ಶ್ರೀ ಗುರುಭ್ಯೋ ನಮಃ. ಯಾರೋ ಮಾನಸಿಕವಾಗಿ ಅಸ್ವಸ್ಥರಾಗಿರ್ತಕ್ಕಂಥದ್ದಿರುತ್ತೆ. ಜೊತೆಗೆ ನೀವು ಕೆಲವೊಬ್ಬರನ್ನು ನೋಡಿರ್ಬೋದು, ಎಲ್ಲೋ ರಿಮೋಟ್ ಆಗಿ ಕೂತಿರ್ತಾರೆ, ಯಾರೊಟ್ಟಿಗೂ ಬೆರೆಯೋದು ಕಷ್ಟ. ಏನಾಗಿದೆಯಪ್ಪ ಇವ್ರಿಗೆ ಅಂತಕ್ಕಂಥದ್ದನ್ನೆಲ್ಲ ಕೇಳ್ತೀವಿ. ಬಟ್ ಮಾನಸಿಕ ಸ್ಥಿತಿಯನ್ನು ಅಂದರೆ ಮನಸ್ಸನ್ನು ಆಡಳಿತ ಮಾಡ್ತಕ್ಕಂಥದ್ದು ಏಕೈಕ ಚಂದ್ರ. ಅನೇಕವಾಗಿ ನಾವು ಬಾಡಿ ತುಂಬ ಹೀಟ್ ಆಗ್ತಿದೆ, ಬಾಯಿ ಹುಣ್ಣಾಗ್ತಿದೆ ಅಂತಕ್ಕಂಥವ್ರು ಸಹಿತವಾಗಿ ಈ ಕೇವಲ ಈ ಬ್ರಾಸ್ಲೈಟನ್ನು ವಿಯರ್ ಮಾಡೋದ್ರಿಂದ ನಾವು ಚಂದ್ರಕಾಂತಿ ಮಣಿ ಅಂತ ಕರೆದ್ವಿ. ಜೊತೆಗೆ ಇದು ಚಂದ್ರನ ತತ್ವ ಕ್ಲಿಯರ್ ಕ್ವಾರ್ಟ್ಸ್ ಅಂತ ಕೂಡ ಕರೆದ್ವಿ. ಎರಡೂ ಸಹಿತವಾಗಿ ನಮಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಚಂದ್ರನ ತತ್ವವನ್ನು ಕೊಡ್ತಕ್ಕಂಥದ್ದಿರುತ್ತೆ, ಮಾನಸಿಕ ಸ್ಥಿತಿಗತಿಗಳನ್ನು ಸರಿ ಮಾಡ್ತಕ್ಕಂಥದ್ದಿರುತ್ತೆ. ಯಾರು ದಯಾಕರಣೆಗಳಿಲ್ವೋ, ತುಂಬ ಕೋಪಿಷ್ಠರಾಗಿರ್ತಕ್ಕಂಥವ್ರಿದ್ದಾರೋ ಈ ಒಂದು ಬ್ರಾಸ್ಲೈಟನ್ನು ವಿಯರ್ ಮಾಡೋದ್ರಿಂದ, ಕ್ರಿಸ್ಟಲ್ ಬ್ರಾಸ್ಲೈಟ್ಸ್ ಇವೆಲ್ಲ ದೇಹದಲ್ಲಿ ತಂಪು ಕೊಡುತ್ತೆ, ಮಾತೃ ಹೃದಯ ಕೊಡ್ತಕ್ಕಂಥದ್ದಿರುತ್ತೆ, ಮಾನಸಿಕ ವ್ಯಾಧಿಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಚಂದ್ರನ ಕಾಂತಿ ಶಾಂತಿ ದೊರಕತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಇದನ್ನು ನೋಡಿ ಭಾಳ ವಿಶೇಷವಾಗಿ ಇದನ್ನು ರೀಚಾರ್ಜ್ ಎನರ್ಜಿ ಮಾಡಬೇಕು ಅಂದರೆ ಹಾಗೆ ಪೌರ್ಣಮಿ ದಿನದಂದು ಚಂದ್ರನ ಬೆಳಕಲ್ಲಿ ಇಡಿ, ತದನಂತರ ಇದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ರೀ. ನಮ್ಮಲ್ಲಿ ಇದನ್ನು ಶುದ್ಧೀಕರಿಸಿ ನಿಮಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಖಂಡಿತವಾಗಿ ಯಾರು ಮಾನಸಿಕವಾಗಿ ವ್ಯಾಧಿಗಳಿರುತ್ತೋ ಇದನ್ನು ಹಾಕ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.